Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ನಾಲ್ಕನೇ ತರಗತಿಯ ಭಾಗ ಒಂದು ಕನ್ನಡ ಪಾಠ ಆರು ದೊಡ್ಡವರು ಯಾರು. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಹಾಗಾದರೆ ನಾವು ಮೊದಲು ಪದಗಳ ಅರ್ಥ ನೋಡೋಣ. ಸಂಸಾರ, ಪರಿವಾರ, ಕುಟುಂಬ. ವರ, ಮದುವೆಯಾಗುವ ಹುಡುಗ, ಮದುಮಗ. ಜಗತ್ತು, ಲೋಕ, ವಿಶ್ವ. ತಕ್ಕೆ, ತಕ್ಕ, ಯೋಗ್ಯವಾದ, ಸಮರ್ಥ. ಸೂರ್ಯ, ರವಿ. ಬೆಟ್ಟ, ಪರ್ವತ, ಗಿರಿ. ಸಂಭ್ರಮ, ಉತ್ಸಾಹ, ಸಡಗರ. ವಿಚಾರ, ವಿಷಯ, ಸಂಗತಿ. ಬಹಳ, ಹೆಚ್ಚು, ಅಧಿಕ. ಮದುವೆ, ಲಗ್ನ, ವಿವಾಹ, ಕಲ್ಯಾಣ. ಸೊ ಇದು ಪದಗಳ ಅರ್ಥ ಆಯಿತು. ಅದಾದ್ಮೇಲೆ ಇನ್ನು ಅಭ್ಯಾಸ ನೋಡೋಣ. ಅ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ ಅಂತ ಇದೆ, ಆಯ್ತಾ? ಒಂದು, ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು? ಇಲಿಗಳ ಸಂಸಾರ ಒಂದು ಊರಿನಲ್ಲಿ ವಾಸವಾಗಿತ್ತು. ಎರಡನೆಯದು, ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸಿದವು? ಮಕ್ಕಳಿಗೆ ತಕ್ಕ ವರವನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು. ಮೂರನೆಯದು, ತಾಯಿ ಇಲಿ ಏನೆಂದು ಹೇಳಿತು? ಜಗತ್ತನ್ನೇ ಬೆಳಗುವ ಸೂರ್ಯ ತನ್ನ ಮಗಳಿಗೆ ತಕ್ಕ ವರ ಎಂದು ತಾಯಿ ಇಲಿ ಹೇಳಿತು. ನಾಲ್ಕನೇ ಪ್ರಶ್ನೆ, ಜಗತ್ತನ್ನು ಬೆಳಗುವವರು ಯಾರು? ಜಗತ್ತನ್ನು ಬೆಳಗುವವರು ಸೂರ್ಯ. ಐದನೇ ಪ್ರಶ್ನೆ, ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು? ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರ ತಿಳಿಸಿದವು. ಅದೇ ರೀತಿ ಆರನೆಯ ಪ್ರಶ್ನೆ, ಯಾರ ಜೊತೆಯಲ್ಲಿ ಇಲಿ ಇಲಿಯ ಮದುವೆಯಾಯಿತು? ಇಲಿರಾಯನ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು. ಆ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದು, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಯಾರು ಹೇಳಿದರು? ತಾಯಿ ಇಲಿ ಹೇಳಿತು. ಯಾರಿಗೆ ಹೇಳಿತು? ತಂದೆ ಇಲಿಗೆ ಹೇಳಿತು. ಎರಡನೆಯ ಪ್ರಶ್ನೆ, ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ಯಾರು ಹೇಳಿದರು? ಮೋಡ ಹೇಳಿತು. ಯಾರಿಗೆ ಹೇಳಿತು? ತಂದೆ ಇಲಿಗೆ ಹೇಳಿತು. ಅದೇ ರೀತಿ ಇನ್ನು ಮೂರನೆಯ ಪ್ರಶ್ನೆ, ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ. ಯಾರು ಹೇಳಿದರು? ತಂದೆ ಇಲಿ ಹೇಳಿತು. ಯಾರಿಗೆ ಹೇಳಿತು? ತಾಯಿ ಇಲಿಗೆ ಹೇಳಿತು. ಅದೇ ರೀತಿ ಇನ್ನು ಈ ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪುಗಳನ್ನು ಗುರುತಿಸು, ತಪ್ಪಿದ್ದರೆ ಸರಿಪಡಿಸಿ ಬರೆಯಿರಿ ಅಂತ ಹೇಳಿದ್ದಾರೆ, ಆಯ್ತಾ? ಸೊ ನಾವಿನ್ನು ಇಲ್ಲಿ ನೋಡೋಣ ಯಾವ್ಯಾವ್ದು ತಪ್ಪಿದೆ, ಯಾವ ಸೆಂಟೆನ್ಸ್ ತಪ್ಪಿದೆ ಅಂತ. ಒಂದು ಊರು, ಅಲ್ಲೊಂದು ಹುಲಿಗಳ ಸಂಸಾರವಿತ್ತು. ತಪ್ಪು, ಯಾಕಂದ್ರೆ ಇಲ್ಲಿ ಇಲಿಗಳ ಸಂಸಾರವಿತ್ತು, ಸರಿಯಾ? ಅದಾದ್ಮೇಲೆ ಎರಡರು, ಮಗನಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ತಪ್ಪು, ಯಾಕೆಂದ್ರೆ ಮಗಳಿಗೆ, ಮಗಳಿಗೆ ಅಂದ್ರೆ ಮಗಳು ಇಲಿ. ಮೂರನೆಯದು, ಬೆಟ್ಟದ ರಾಜನ ಬಳಿಗೆ ಇರುವೆಗಳು ಹೋದವು. ಇದು ಕೂಡ ತಪ್ಪು, ಯಾಕಂದ್ರೆ ಬೆಟ್ಟದ ರಾಜನ ಬಳಿ ಈ ಇರುವೆಗಳೆಲ್ಲ ಇಲಿಗಳು ಹೋದವು, ಆಯ್ತಾ? ಸರಿ, ಬೆಟ್ಟದ ರಾಜನ ಬಳಿ ಕೂಡ ಇಲಿಗಳು ಹೋದವು ಅಲ್ವಾ? ಇಲ್ಲಿ ಇಲಿಗಳು ಬರ್ಕೊಳ್ಳಿ.
ಓಕೆ, ಸೊ ಇದು ಕೂಡ ಇಲ್ಲಿ ರೆಡ್ ಮಾರ್ಕ್ ಹಾಕಿ. ಇಲಿಗಳು ನೋಡಿ, ಇಲಿಗಳು ಹೋದವು. ಅವರೇನು ಕೊಟ್ಟಿದ್ದಾರೆ? ಇರುವೆಗಳು, ತಪ್ಪದು. ಅದಾದ್ಮೇಲೆ ಇನ್ನು ಈ ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ಅಂತ ಇದೆ. ಒಂದು, ತಂದೆ ಇಲಿಗಳು ಯೋಚಿಸಿದವು ತಾಯಿ, ತಂದೆ ತಾಯಿ ಇಲಿಗಳು ಯೋಚಿಸಿದವು. ಎರಡು, ಬೆಳಗುವ ಬಹಳ ಸೂರ್ಯ ದೊಡ್ಡವನು ಜಗತ್ತನ್ನೇ. ಉತ್ತರ ಎರಡನೇ ಉತ್ತರ, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಇನ್ನು ಮೂರನೆಯದು ಮೂರನೆಯದು ಇಲಿಗಳು ಬೆಟ್ಟದ ಹೋದವು ಬಳಿಗೆ ರಾಜನ, ಬೆಟ್ಟದ ರಾಜನ ಬಲಿಗೆ ಬಳಿಗೆ ಇಲಿಗಳು ಹೋದವು ಅಂತ ಇದೆ. ಅದೇ ರೀತಿ ಇನ್ನು ಉ ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ ಅಂತ ಇದೆ. ಒಂದು, ಯೋಚಿಸು, ಪ್ರಶ್ನೆಗಳನ್ನು ಯೋಚಿಸಿ ಉತ್ತರಿಸಬೇಕು. ಎರಡು, ತೀರ್ಮಾನಿಸು, ತೀರ್ಪು ನೀಡುವಾಗ ಯೋಚಿಸಿ ತೀರ್ಮಾ ತೀರ್ಮಾನಿಸಬೇಕು. ಮೂರನೆಯದು ಸಮರ್ಥ, ಕಷ್ಟಗಳನ್ನು ಎದುರಿಸಲು ನಾವು ಸಮರ್ಥರಾಗಿರಬೇಕು. ಅದೇ ರೀತಿ ನಾಲ್ಕು, ಮದುವೆ, ಮದುವೆ ಸಮಾರಂಭಗಳಲ್ಲಿ ಸಂಬಂಧಿಕರೆಲ್ಲರೂ ಭೇಟಿಯಾಗುತ್ತಾರೆ. ಅದೇ ರೀತಿ ಇನ್ನು ಭಾಷಾ ಚಟುವಟಿಕೆ ಬಂತು ನೋಡಿ. ಅ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ತುಂಬಿ. ಯಾವ್ಯಾವ ಪದ ಕೊಟ್ಟಿದ್ದಾರೆ? ಬುದ್ಧಿವಂತ, ಸುಂದರವಾದ, ಇಂಪಾಗಿ, ಚೆನ್ನಾಗಿ. ಮೊದಲನೆಯದು ನವಿಲು ಸುಂದರವಾದ ಪಕ್ಷಿ. ಎರಡು, ಪಲ್ಲವಿ ಬಹಳ ಬುದ್ಧಿವಂತ ವಿದ್ಯಾರ್ಥಿನಿ. ಮೂರು, ಕೋಗಿಲೆ ಇಂಪಾಗಿ ಹಾಡುತ್ತದೆ. ನಾಲ್ಕು, ಮೋಹನ ಚೆನ್ನಾಗಿ ನೃತ್ಯ ಮಾಡುತ್ತಾನೆ. ಅದೇ ರೀತಿ ಇನ್ನು ಆ ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಪ್ರಾಣಿಗಳ ಹೆಸರು ಪಟ್ಟಿ ಮಾಡಿ ಅಂತ ಇದೆ. ಆಯ್ತಾ? ಮಾದರಿ ಹಸು ಕೊಟ್ಟಿದ್ದಾರೆ ಅವರು. ಅದಾದ್ಮೇಲೆ ಕರಡಿ ಇದೆ, ಅದಾದ್ಮೇಲೆ ಕತ್ತೆ ಇದೆ, ಹುಲಿ ಇದೆ, ತೋಳ ಇದೆ, ನರಿ, ಎಮ್ಮೆ, ಇಲಿ. ಆಯ್ತಾ? ಇಷ್ಟು ಪ್ರಾಣಿಗಳನ್ನ ಕೊಟ್ಟಿದ್ದಾರೆ. ನಿಮಗೆ ಬೇರೆ ಸಿಕ್ಕರೆ ಮತ್ತೆ ಬರೆಯಿರಿ. ಈ ಪ್ರಾಣಿ ಪಕ್ಷಿಗಳ ಕೂಗನ್ನು ಅನುಸರಿಸಿ ಸೂಕ್ತವಾದ ಗೆರೆ ಎಳೆದು ಹೊಂದಿಸಿ ಬರೆಯಿರಿ. ಅ ಆ ಬ ಕೊಟ್ಟಿದ್ದಾರೆ. ಒಂದು, ಕೋಳಿ ಕೊಕ್ಕೊಕ್ಕೋ ಒಂದು, ಆಯ್ತಾ? ಅದಾದ್ಮೇಲೆ ಕಾಗೆ ಕಾ ಕಾ ಎರಡು, ಬೆಕ್ಕು ಮಿಯಾವ್ ಮಿಯಾವ್ ಮೂರು, ನಾಯಿ ಬೌ ಬೌ ನಾಲ್ಕು, ಕೋಗಿಲೆ ಕುಹು ಕುಹು ಐದನೇದು. ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಮುಂದಿನ ಪ್ರಶ್ನೆ, ಈ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಬರೆ. ಹೆಣ್ಣು ಎನ್ನು, ಹೆಣ್ಣು ಆಕ್ಚುಲಿ, ತಾಯಿ ತಾಯಿ ತಾಯಿ, ಮೋಡ ಮೋಢ ಮೋಡ ಅದು, ಸೂರ್ಯ ವರ ಬೆಟ್ಟ. ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಉ ಈ ಕೆಳಗಿನ ಪದಗಳನ್ನು ಓದಿ ಬರೆಯಿರಿ ಅಂತ ಇದೆ. ಮಾದರಿ ಸಲೀಸು ಕೊಟ್ಟಿದ್ದಾರೆ. ಆಯ್ತಾ? ಇನ್ನೇನಾಗುತ್ತೆ? ಎರಡನೇದು ಸಲಹು, ಸರಕು, ಸಮರ, ಸನಿಹ, ಸಹಜ. ಆಯ್ತಾ? ಇಷ್ಟು ಪದಗಳನ್ನ ಕೊಟ್ಟಿದ್ದಾರೆ.
ಇನ್ನು ಬಳಕೆ ಚಟುವಟಿಕೆ. ಅ ಈ ಕೆಳಗಿನ ವಾಕ್ಯಗಳನ್ನು ಮಾದರಿಗಳನ್ನು ನಕಲು ಮಾಡಿ ಅಂತ ಇದೆ. ನಾಲ್ಕು ವಾಕ್ಯ ಕೊಟ್ಟಿದ್ದಾರೆ. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕಾರ ಅಥವಾ ಹಾನಿಕರ ಅಂತ ಬರೆದಿದ್ದಾರೆ. ಅದನ್ನೇ ನಾಲ್ಕು ಸಲ ಕಾಪಿ ಮಾಡ್ಕೊಳ್ಳಿ. ಅದಾದ್ಮೇಲೆ ಆ ದೊಡ್ಡವರು ಯಾರು ಪಾಠದಲ್ಲಿ ಬರುವ ಪಾತ್ರಗಳನ್ನು ಸಂಭಾಷಣೆಯನ್ನು ಶಾಲೆಯಲ್ಲಿ ಗೆಳೆಯರೊಂದಿಗೆ ಸೇರಿ ಅಭಿನಯಿಸುವಂತ ಇದೆ. ಈ ಪತ್ರಿಕೆಗಳಲ್ಲಿ ಬರುವ ವಿವಿಧ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕಥಾಕೋಶ ತಯಾರಿಸು. ಈ ನಿಮ್ಮ ಶಾಲೆಯಲ್ಲಿ ನಡೆಸುವ ಗಣರಾಜ್ಯೋತ್ಸವದ ಕಾರ್ಯಕ್ರಮ ಪ್ರಚಾರಕ್ಕಾಗಿ ಒಂದು ಭಿತ್ತಿ ಪತ್ರವನ್ನು ಶಿಕ್ಷಕರ ಸಹಾಯದಿಂದ ಸಿದ್ಧಪಡಿಸುವಂತ ಇದೆ. ಆಯ್ತಾ? ಈ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರ್ತವೆ. ನಾವು ಮುಂದಿನ ಪಾಠದಲ್ಲಿ ಬೀಸೋ ಕಲ್ಲಿನ ಪದ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅದೇ ರೀತಿ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ.